ಏ, ಜಾಸ್ತಿ ಕಟ್ ಮಾಡ್ತೀರಲ್ಲ.
ಕೈ ನಡೀತಾ ಇತ್ತಲ್ಲ ಸರ್, ಬೆಂಚ್ ಚೇರ್ ಭಯ ಪಡ್ತಾರೆ.
ನಿಮ್ಮೆಲ್ಲರ ಪರವಾಗಿ ಬನ್ನಿ ಸರ್, ಬನ್ನಿ ಇರಿ ಸರ್.
ಸರ್ ಬನ್ನಿ ಬನ್ನಿ ಬನ್ನಿ.
ಸ್ವಲ್ಪ ದೇವರಾಜರನ್ನು ಈ ಸನ್ನಿವೇಶದಲ್ಲಿ ನಾವು ಬರ್ಮಾಡ್ಕೊಳ್ತೀವಿ.
ಮಾತಾಡ್ತೀನಿ.
ಖಂಡಿತ ಸರ್,
ಸರ್ ಬನ್ನಿ.
ಇನ್ಸ್ಟಿಟ್ಯೂಟ್ನ ಅಂಗವಾಗಿದ್ದಾರೆ. ದಯವಿಟ್ಟು ನೀವು ಅವ್ರಿಗೆ ಸ್ವಲ್ಪ ಕೇಕ್.
ನಿಧಾನ ನಿಧಾನ.
Happy New Year, everyone.
Thank you sir. Same.
Thank you.
Sir ಮಾತಾಡ್ತಾರೆ ಕೊಡ್ರಿ.
Continue.
ನಮಸ್ಕಾರ ಸರ್ ಅವರೇ, ಮತ್ತೆ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ. ಹೊಸ್ತಂದ್ರೆ ಡೈಲಿ ಎದ್ದೇಳ್ಬೇಕಾದ್ರೂ ಹೊಸ ತನವೇ ಆಗಿರಬೇಕು. ಬಟ್ ಇವತ್ತೆಂದರೆ ಸ್ವಲ್ಪ ಏನೋ ಕ್ಯಾಲೆಂಡರ್ ಚೇಂಜ್ ಆಗ್ತದಲ್ಲ, ಹಳೆ ಕ್ಯಾಲೆಂಡರ್ ಬಿಸಾಕಿ ಹೊಸ ಕ್ಯಾಲೆಂಡರ್ ತಗೊಂಡಿವಲ್ಲ, ಎಲ್ಲೋ ಒಂಥರ ಹೊಸ ಸ್ಟಾರ್ಟಿಂಗು ಅಂತೇಳಿ ಇದಾಗ್ತಾ ಬರ್ತದೆ. ಒಳ್ಳೆ ಆರಾಮದಿಂದ ಇದಾಗ್ತಿದ್ದೀರ. ಹೊಸ ವರ್ಷ ಅಂದರೆ ಹೊಸ ಹೊಸ ಕನಸುಗಳನ್ನು ಕಟ್ಕೋಬೇಕು. ಅಂದರೆ ಅಂದರೆ ನಮ್ಮ ಜೀವನದಲ್ಲಿ ಏನಾಗಬೇಕು, ಏನನ್ನು ಮಾಡ್ಬೋದು ಅಂತೇಳಿ ಎಲ್ಲೋ ಒಂದು ಕಡೆ ಆ ಆ ಹೊಸ ಕನಸನ್ನು ಕಟ್ಟೋದಕ್ಕೆ ಒಂದು ಅವಕಾಶ ಇರುವಂಥ ದಿನ. ನೀವೆಲ್ಲರೂ ಕೂಡ ಈ ವರ್ಷ ಒಳ್ಳೆ ರೀತಿಯಲ್ಲಿ ಆರಂಭ ಮಾಡಿದ್ದೀರಾ. ಎಲ್ಲರೂ ಕೂಡ ಸೆಲೆಕ್ಟ್ ಆಗ್ತಾ ಬನ್ನಿ. ಹೇಳ್ತಾ ಬಂದ ಬಿಜಾಪುರದಿಂದ ಬಂದಿದ್ದೀನಿ ಎಲ್ಲ ಬಂದೆ. ನಿಮ್ಮ ಜೊತೆ ನಾನು ಸ್ಪೆಂಡ್ ಮಾಡೋದು ಕೂಡ ಭಾಳ ಅಷ್ಟೇ ಖುಷಿ ನನಗೂ, ಅರ್ಥ ಆಯ್ತಲ್ಲ. ನಾನು ಹೆಚ್ಚು ಕಳೆಯೋದೇ ಜಾಸ್ತಿ ನನ್ನ ಸ್ಟೂಡೆಂಟ್ಸ್ ಜೊತೆ, ಮತ್ತು ಹೆಚ್ಚು ಏನಾರ ಹಂಚ್ಕೊಂಡಿದ್ದೀನಿ ನನ್ನ ಭಾವನೆಗಳಂದರೆ ಸ್ಟೂಡೆಂಟ್ಸ್ ಜೊತೆ ಹಂಚ್ಕೊಂಡಿರ್ತೀನಿ. ಮತ್ತು ಯಾತಕ್ಕೆ ಅಂತ ಅಂದರೆ because ಅವರು ಕೂಡ ಏನೋ ಒಂದು ಕಡೆ ಎಲ್ಲ ಒಂದು ಎದುರುಗಡೆ ಬಂದಾಗ ಒಳ್ಳೆ ರೀತಿಯಲ್ಲಿ ಆಗ್ಬಿಟ್ಟು ಒಂದು ಕೆಲಸ ಸಿಕ್ಕಿ ಬಂದಾಗ ಆಗುವಷ್ಟು ಖುಷಿ ಯಾವುದೂ ಇಲ್ಲ, ಅರ್ಥ ಆಯ್ತಲ್ಲ. ಈಗ ನನ್ನ ಸ್ಟೂಡೆಂಟ್ಸ್ಗಳೆಲ್ಲ ನೆನ್ನೆ ಜ್ಞಾಪಿಸ್ಕೊತಾ ಇದ್ದೆ ನಮ್ಮ ಹುಡುಗನ ಜೊತೆ, ನಿನ್ನ ನಿನ್ನ ಅಲ್ಲೋ ಊಟಕ್ಕೆ ಹೋಗ್ತಾ ಇದ್ದೆ ಕಣೋ, ನಾನು ನಿನ್ನ ನೋಡಿದೆ, ಕಣ್ಣ ನೀರು ಬಂದ್ಬಿಡ್ತು ಅವನಿಗೆ. ನೆನ್ನೆ ಬಂದಿದ್ದ, ಕಣ್ಣ ನೀರು ಬಂದ್ಬಿಡ್ತು. ನೀನು ಬಂದಿದ್ದು ಗೊತ್ತು ನನಗೆ, ಯಾಕೆ ಬಂದಿದ್ದೆ ಅಂದರೆ ಕಾಲಲ್ಲೆಲ್ಲ ಕೆಸರಿತ್ತು ಅವನಿಗೆ, ಕಾಲಲ್ಲೆಲ್ಲ ಕೆಸರಿತ್ತು. ಕುಣಿಗಲ್ ಕಡೆ ಅವನು ಅಲ್ಲಿ ಬಂದು ಕುತ್ಕೊಂಡಾಗ ಕಾಲಲ್ಲಿ ಕೆಸರೆಲ್ಲ ಇತ್ತು. ಅಂದ್ರೆ ನೋಡಿ ಬಟ್ಟೆ ಎಲ್ಲ ನೋಡಿದೆ, ನೆನ್ನೆ ಜ್ಞಾಪಿಸ್ಕೊಂಡೆ. ಒಂದೇನೋ ಮೊಮೆಂಟು ತಂದಿದ್ದ ಬೆಳ್ಳಿದೇನೋ ನನಗೆ ಇದು ಕೊಡೋದಕ್ಕೆ ಇನಾಗ್ರೇಷನ್ ಬರೋಕ್ಕಲ್ಲ ಸೆಷನ್ಗೆ ಹಾಕ್ಬಿಟ್ಟಿದ್ರು ನನ್ನ ನನ್ನ ಮನಸ್ಸೆಲ್ಲ ಇಲ್ಲೇ ಇತ್ತು. ಸೆಷನ್ಗೆ ಹಾಕ್ಬಿಟ್ಟಿದ್ರು. ಬೆಳಗಾವಿಗೆ ಸೆಷನ್ ನಡೀತಾ ಇತ್ತು, ಇದು ಇನಾಗ್ರೇಷನ್ ದಿನ. ಬರೋಕ್ಕಾಗಲಿಲ್ಲ ಗುರುಗಳೇ, ಬರಲೇಬೇಕು ಅಂತಲೇ ಬಂದೆ. ಇವತ್ತು ನಿಮ್ಮ ಆಶೀರ್ವಾದದಿಂದ ಇದಾಗಿದ್ದೀನಿ. ಅದಕ್ಕಿಂತ ನನಗೇನು ಅನ್ನಿಸ್ತು ಗೊತ್ತಾ, ನಾನು ಫೀಲ್ ಮಾಡ್ಕೊಂಡೆ, ಆ ಇದಕ್ಕೆ ಹೋಗ್ತಾ ಇದೆಯಲ್ಲ ಆಲ್ಬಕ್ ಇದು ಕಬ್ಬನ್ ಪಾರ್ಕ್ ಕಡೆ ಹೋಗ್ತಾ ಇದ್ದೆ, ಕಾರಲ್ಲಿ ಹೋಗ್ಬೇಕಾದ್ರೆ ನಿಲ್ಲಿಸಿದೆ, ಚೂರು ಸೈಡ್ಗೆ ಹಾಕು ಕಾರ ಅಂದೆ. ಅವನಲ್ಲಿ ಹೋಗ್ತಾ ಇದ್ದ ಜೊತೆನಲ್ಲಿ ಬಟ್ಟೆ ಎಲ್ಲ ಫುಲ್ ಚೇಂಜಸ್ ಆಗ್ಬಿಟ್ಟಿತ್ತು. ಬಟ್ಟೆ ಚೇಂಜಸ್ ಆಯ್ತಂದ್ರೆ ಮೊದಲ ದಿನದ ಜ್ಞಾಪಿಸ್ಕೊಂಡೆ ನಾನು ಅವನು. ಅರ್ಥ ಆಯ್ತಾ? ಕಾಲಾಗೆಲ್ಲ ಕೆಸರು. ಮತ್ತೆ ಎರಡನೇದು ಬಂದಾಗ ಹಳೆ ಬಟ್ಟೆ ಹಾಕೊಂಡ್ ಬಂದಿದ್ದ, ಹಳೆ ಬಟ್ಟೆ ಹಾಕೊಂಡ್ ಬಂದಿದ್ದ ನೆನೆ ಜ್ಞಾಪಿಸ್ಕೊಂಡೆ, ಉನ್ನತ ಅಧಿಕಾರಿ ಆಗ್ತೀಯಾ, ನಿಜವಾಗ್ಲೂ ಆ ದಿನಗಳನ್ನೂ ಮರ್ತಿಲ್ಲ ಅಂತ. ಅಣ್ಣ ನೀರು ಬಂದ್ಬಿಡ್ತು ಅವನಿಗೊಂಥರ. ಆಮೇಲೆ ಬಟ್ಟೆ ಗಿಟ್ಟೆ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ, ಅವನ ಜೀವನ ಶೈಲಿನೇ ಚೇಂಜ್ ಆಗಿದೆ. ಅರ್ಥ ಆಯ್ತಲ್ಲ? ಜೀವನ ಶೈಲಿ ಚೇಂಜ್ ಆಗಿದೆ. ಇವತ್ತು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋಂಥ ಸ್ಥಿತಿಗೆ ಅವ್ನು ಬಂದಿದ್ದಾನೆ. ಒಳ್ಳೆ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಇವತ್ತು. ಒಳ್ಳೆ ಒಳ್ಳೆ ಇನ್ನೂ ಭವಿಷ್ಯ ಇದೆ ತುಂಬ ಚೆನ್ನಾಗಿ. ಎಲ್ಲರೂ ಕೂಡ ಅದು ಆದಾಗ ತುಂಬ ಖುಷಿ ಅನ್ನಿಸ್ತದೆ ನನಗೆ. ಅವ್ನು ತಂದು ಕೊಟ್ಟು ಗಿಫ್ಟು ಅದಕ್ಕಿಂತ ಅವನು ಅವನು ಇರೋ ಸ್ಥಿತಿನೇ ನನಗೆ ತುಂಬ ಖುಷಿ ಅನ್ನಿಸ್ತು. ಅದರಿಂದ ನಿಮ್ಮೆಲ್ಲರೂ ಕೂಡ ಒಳ್ಳೆ ವ್ಯಕ್ತಿಗಳಾಗಿ ಸಮಾಜ ಜ್ಞಾನವನ್ನು ಪಡ್ಕೊಂಡು ಹೆಚ್ಚೆಚ್ಚು ನಾಲೆಡ್ಜನ್ನು ಪಡ್ಕೊಂಡ್ರೆ ಏನು ಬೇಕಾದ್ರೂ ಆಗ್ಬೋದು, ನೀವು ಏನು ಬೇಕಾದ್ರೂ ಆಗ್ಬೋದು, ಏನು ಬೇಕಾದ್ರೂ ಆಗಲಿ ಅಂತ ಈ ಟೈಮಲ್ಲಿ ನಾನು ನಿಮ್ಮನ್ನೆಲ್ಲರೂ ವಿಶ್ ಮಾಡ್ತಾ ಇದ್ದೀನಿ. ಆತ್ಮಪೂರ್ವಕವಾಗಿ ವಿಶ್ ಮಾಡ್ತಾ ಇದ್ದೀನಿ, ಮನಸಾಳ ವಿಶ್ ಮಾಡ್ತಾ ಇದ್ದೀನಿ. ಎವರಿ ಡೇ ಕ್ಲಾಸ್ ಕೂಡ ಅಷ್ಟೇ. ಸುಮಾರು ಸಾರಿ ಕೇಳ್ತಾರೆ, ನಂಗೆ ಒಂದೊಂದು ಟೈಮು ಡೌಟ್ ಬಂದುಬಿಡ್ತದೆ, ಏನು ಪ್ರಿಡಿಕ್ಟ್ ಮಾಡಿರ್ತಾನೋ ಅದು ಬರ್ತದೆ ಅಂದಾಗ ಯಾಕೆ ಬರ್ತದೆ ಅಂತ ನಾನು ವಿಚಾರ ಮಾಡಿದಾಗ ಏನೋ ಸಾಮಾನ್ಯ ನಿಮ್ಮ ಜೊತೆ ಮಾ ಡಿಸ್ಕಸ್ ಮಾಡಿದ್ದು ಅದೇ ಪ್ರಶ್ನೆ ರೂಪದಲ್ಲಿ ಬಂದುಬಿಟ್ಟಿರುತ್ತೆ ಕ್ವಶನ್ ಪೇಪರ್ಗಳಲ್ಲಿ. ಥಿಂಕ್ ಮಾಡಿದಾಗ ಏನನ್ಸುತ್ತೆ, ನನ್ನ ಸ್ವಚ್ಛವಾದಂಥ ಮನಸ್ಸನ್ನು ಇಟ್ಕೊಂಡು ನಾವು ಪಾಠ ಮಾಡಿದಾಗ ಗ್ಯಾರಂಟಿ ಅವೇ ಬರ್ತವೆ ಮತ್ತು ಅರ್ಥನೂ ಆಗುತ್ತೆ ಅನ್ನೋದು ನನಗೆ ಭಾಳ ಅನ್ಸ್ಬಿಟ್ಟಿದೆ. ಕಪಟ ಇರಬಾರ್ದು, ನನ್ನ ನಾನೇನೋ ನಿಜವಾಗ್ಲೂ ಕೂಡ ದಣಿಬೇಕು, ಅವ್ರಿಗೆ ಕೊಡಬೇಕು ಅದನ್ನು ಪ್ರಾಮಾಣಿಕವಾಗಿ ಅಂತ ಪ್ರಯತ್ನ ಪಟ್ಟರೆ ಗ್ಯಾರಂಟಿಯ ಕ್ವಶನ್ಸು ಬರ್ತವೆ, ನನ್ನ ಎದುರುಗಡೆ ಇರೋರು ಸೆಲೆಕ್ಟ್ ಆಗ್ತಾರೆ. ಅದರಿಂದ ಭಾಳಷ್ಟು ಜನ ತಮ್ಮ ಇದನ್ನು ಅದೆಲ್ಲ ಮುಳುಬಾಗ್ಲು ಹೋಗಿದೆ, ಒಂದು ಕೋಲಾರ ಕಡೆ ಗೊತ್ತಿರ್ತದೆ, ಅದು ಗಣಪತಿ ದೇವಾಲಯ ಇದೆ, ಗಣಪತಿದಿದೆ, ಅದು ದೊಡ್ಡ ಗಣಪತಿ ಇದೆ. ಆ ಕುಡುಮಲೆ ಕುಡುಮಲೆ ಅವ್ರ ಮನೆಗೆ ಹೋದೆ. ನಿಜವಾಗ್ಲೂ ಅಲ್ಲಿಂದ ಹೋದಾಗ ಕುಡುಮಲೆಗೆ ಇದು ಮಾಡಿದ ಕೋಲಾರ ಕ್ಲಾಸ್ ಮಾಡಕ್ಕೆ ಹೋಗಿದ್ದೆ. ಕ್ಲಾಸ್ ಮಾಡಕ್ಕೆ ಹೋದೆ, ಕುಡುಮಲೆ ಕರ್ಕೊಂಡೋದ್ರು. ಕರ್ಕೊಂಡು ಹೋದಾಗ ಒಂದು ಮನೆ ಕರ್ಕೊಂಡೋದ್ರು, ಸಾರ್ಥಕ ಅನ್ಸ್ಬಿಡ್ತು ಜೀವನ. ಚಿಕ್ಕದೊಂದು ಮನೆಗೆ ಬಗ್ಗಿ ಹೋದೆ ಒಳಗಡೆಗೆ. ಆ ಹುಡುಗನಿಗೆ ಅಪಾಯಿಂಟ್ ಆಗಿದ್ದೆ ಎಸ್ ಟಿ ಅಕೌಂಟೆಂಟ್, ಇಲ್ಲಿ ಬಂದನು ಅಪಾಯಿಂಟ್ ಆಯಿತು. ತುಂಬ ಕ ಫೀಡ್ಕೊಂಡು ಕರ್ಕೊಂಡೋದ, ಬನ್ನಿ ದೇವಸ್ಥಾನಕ್ಕೆ ಒಳ್ಳೇದಾಗುತ್ತೆ ನಿಮಗೆ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಬೇಕು, ನಾನು ಅದಕ್ಕೆ ಬಂದಿದ್ದೀನಿ ಇಲ್ಲಿಗೆ ಅಂತ. ಕೆಲಸ ಆದರೂ ನೀವು ಕೋಲಾರಕ್ಕೆ ಬರ್ತೀರಾ ಅಂತ ಬಂದೆ. ಮನೆ ಕರ್ಕೊಂಡೋದ, ಚಿಕ್ಕ ಮನೆ, ಬಗ್ಗು ಹೋದೆ ಬಗ್ಗು ಹೋದೆ. ಆಗ ಅನ್ನಿಸ್ತು ಅಪಾಯಿಂಟ್ ಆಗಿಬಿಟ್ಟಿದ್ದಾನೆ, ಸೆಲೆಕ್ಟ್ ಆಗಿದ್ದ. ಆಗ ಅನ್ನಿಸ್ತು ಬಿಡ ಈ ಮನೆ ಒಳ್ಳೆ ಮನೆ ಕಟ್ತೀಯ ಬಿಡ ಅಂತ ಹೇಳಿ ಬಂದೆ. ಆಗ ಚೇಂಜ್ ಆಗ್ತಾ ಬರ್ತದೆ. ನಿಮ್ಮ ಏನೇ ಕಷ್ಟ ಸುಖಗಳೆಲ್ಲ ಇದ್ರು ಇವ ಎರಡು ಸಾವಿರದ ಹದಿನೆಂಟರಿಗೆ ಎಲ್ಲ ಖಾಲಿ ಆಗಲಿ, ಎಲ್ಲ ಬರೀ ಸುಖವೇ ಬರಲಿ. ಮತ್ತು ಎರಡನೇದು ಬಂದಾಗ ಸುಖ ಹೆಂಗೆ ಬರುತ್ತೆ ಅಂದರೆ, ಈ ಸರಿ ಲಿಸ್ಟಲ್ಲಿ ಹೆಸರು ಕುತ್ಕೊಂಡ್ಬಿಟ್ರೆ ಸಾಕು. ಆ ಲಿಸ್ಟಾಗಿ ಹೆಸರು ಕುತ್ಕೊಂಡ್ಬಿಟ್ರೆ ನಿಮ್ದೆಲ್ಲ ಕಷ್ಟನೂ ಕೂಡ ಪರಿಹಾರ ಆಗುತ್ತೆ. ಎಲ್ಲ ಸಮಸ್ಯೆ ಬಗೆಹರಕ್ಕೂ ಅದೊಂದೇ ಸೊಲ್ಯೂಷನು. ನೀವು ಎಲ್ಲರೂ ಅಪಾಯಿಂಟ್ ಆಗಿಬಿಟ್ರೆ ಅಪಾಯಿಂಟ್ ಆಗ್ಬಿಟ್ರೆ ಆಗ್ಬೋದು. ಹಾಗಾದ್ರೆ ಹತ್ತತ್ತು ಪೋಸ್ಟ್ ಇದ್ದು ನೀವೆಲ್ಲರೂ ಅಪಾಯಿಂಟ್ ಆಗಿದ್ರೆ ನಾನು ಹೇಳೋಕೆ ಆಗ್ತಿರ್ಲಿಲ್ಲ. ಸಾವಿರಾರು ಪೋಸ್ಟ್ ಇದೆ, ಎಲ್ಲರೂ ತಗೋಬೋದು. ಒಂದಲ್ಲ ಒಂದೊಂದು ಇಲಾಖೆಗೆ ಹೋಗಿ ಸೆಲೆಕ್ಟ್ ಆಗಿ, ಅರ್ಥ ಆಯ್ತಲ್ಲ. ಹಂಗೂ ಆಗಲಿಲ್ಲ ಅಂದ್ರೆ ಗ್ಯಾರಂಟಿ ಇನ್ನೊಂದಾರ ಈ ವರ್ಷದೊಳಗಡೆ ಯಾವ್ದಾರ ಒಂದು ಪರೀಕ್ಷೆ ಸಕ್ಸಸ್ ಆಗಲಿ, ನಿಮ್ಮ ಜೀವನ ಒಂದು ಕಟ್ಕೊಂಡಂಗೆ ಆಗಲಿ. ಅರ್ಥ ಆಯ್ತಾ? ಎರಡು ಸಾವಿರದ ಹದಿನೆಂಟು ನಿಮ್ಮ ಕ್ಯಾಲೆಂಡರ್ ನಿಮಗೆ ಜೀವನದಲ್ಲಿ ಮರಿಲಾರ್ದಂಥ ಇದ ಆಗ್ತಾ ಬನ್ನಿ. ಅರ್ಥ ಆಯ್ತಲ್ಲ? ಅವ್ನು ಹೇಳ್ತಾ ಬಂದ ನಮ್ಗೆ ಅವಿಸ್ಮರಣೀಯ. ಅದು ಹೆಂಗೆ ಅಂದರೆ ಕೆಲಸ ಆದಾಗ ಅವಿಸ್ಮರಣೀಯ ಆಗಬೇಕು, ಅವಿಸ್ಮರಣೀಯ ಆಗುತ್ತೆ, ಆಗಲಿ ಅಂತ ಆಶಿಸ್ತೀನಿ. ಅರ್ಥ ಆಯ್ತಲ್ಲ? ಇದೊಂದು ಮೆಮೊರಬಲ್, ಮುಂದಿನ ವರ್ಷ ಇದನ್ನು ಜ್ಞಾಪಿಸ್ಕೋಬೇಕು ಎಲ್ಲೋ ಒಂದು ಕಡೆ. ಎಷ್ಟೋ ಸಾರಿ ನನಗೆ ನನ್ನ ಬರ್ತ್ಡೇಗೆ ಫೋನ್ ಮಾಡ್ತೇವೆ, ಸ್ಟೇಷನಿಂದ ಫೋನ್ ಮಾಡ್ತಾನೆ, ನನ್ನ ಸ್ಟೇಷನ್ನಿಂದ ಫೋನ್ ಮಾಡ್ತಾ ಇದ್ದೀನಿ, ಅರ್ಥ ಇದ್ದೀನಿ. ಅಲ್ಲಿಗೆ ನಾನು ಎಷ್ಟೋ ಸಾರಿ ಹೇಳ್ತೀನಿ, ನೀನು ಆಫೀಸಿಂದ ಮಾಡಬೇಕು ಅನ್ನಂಗೆ. ಆಫೀಸಾಗ ಕುಂತ್ಕೊಂಡಿದ್ದಾನೆ. ಎಲ್ಲ ಹಬ್ಬ ಹರಿದಿನಗಳನ್ನ ಸುಮಾರು ಸಾರಿ ವಿಶ್ ಮಾಡ್ಬೇಕಾದ್ರೆ ಹೇಳ್ತೀನಿ, ಮುಂದಿನ ವರ್ಷ ಹಬ್ಬನ ನೀನು ಕೆಲಸದನ್ನ ದುಡ್ಡನ್ನು ತೆಗೆದುಕೊಂಡು ಇದು ಮಾಡಬೇಕು, ನಿಮ್ಮ ತಂದೆ ತಾಯಿಗೆಲ್ಲ ಬಟ್ಟೆ ಕೊಡಿಸಿ ಹಬ್ಬನ ಆಚರಣೆ ಮಾಡಬೇಕು ಅಂತ ಹೇಳ್ತಾ ಇರ್ತೀವಿ. ಹಾಗಾದ್ರೆ ಕೆಲವು ಟೈಮಲ್ಲಿ ರಜೆ ಕೊಡ್ಬೇಕಾದ್ರೆ ಹೇಳ್ತೀರಿ, ನಾಳೆ ರಜೆ ಕೊಡ್ತಾ ಇದ್ದೀನಿ ಹಬ್ಬಕ್ಕೆ, ಮುಂದಿನ ವರ್ಷದ ಹಬ್ಬ ಏನಾಗಿರ್ಬೇಕು, ನಿಮ್ಮ ದುಡ್ಡಲ್ಲಿ ಆಚರಣೆ ಮಾಡಬೇಕು, ನಿಮ್ಮ ತಂದೆ ತಾಯಿಗೆ ಬಟ್ಟೆ ಕೊಡಿಸಿ ಆಚರಣೆ ಮಾಡಬೇಕು ಅಂತ. ಹಾಗಾದ್ರೆ ಮುಂದಿನ ವರ್ಷ ಸೆಲೆಬ್ರೇಷನ್ಸನ್ನು ನಿಮ್ಮ ಸಂಬಳದಿಂದ ಮಾಡಬೇಕು. ಹಂಗಾಗ್ಲಿ ಅಂತ ಭಗವನಲ್ಲಿ ಭಗವಂತನಲ್ಲಿ ಆಶಿಸ್ತಾ ಬರ್ತೀನಿ. ನಿಮ್ಮ ಜೀವನ ಎಲ್ಲರದ್ದು ಚೆನ್ನಾಗಿರಲಿ, ನೀವು ನಾಲ್ಕು ಜನ ಸಾಕುವಂಥ ಆಲದ ಮರವಾಗಲಿ, ಅದು ನಿಮ್ಮ ಬಂದರೆ ನಿಮ್ಮ ಅಡಿಗೆ ಬಂದರೆ ನೆರಳು ಕೊಡೋಂಥ ಆಲದ ಮರಗಳಾಗಬೇಕು. ನೀವು ನಾಲ್ಕು ಜನ ಸಾಕುವಂಥ ಇದುವಾಗ ಎತ್ತಿ ಒಂದು ಐನೂರು ರೂಪಾಯಿಯನ್ನು ಯಾರಿಗಾರ ಕೊಡಂಗೆ, ಐದು ಲಕ್ಷ ಕೊಡು ಅಂತ ಹೇಳ್ತಾ ಇಲ್ಲ, ಐನೂರು ರೂಪಾಯಲ್ಲಿ ನಿನ್ನ ಸ್ವಂತ ದುಡಿಮೆದ ನೀವು ಕೆಲಸದಿಂದ ಗಳಿಸಿ ಕೊಡುವಂಥ ಐನೂರು ರೂಪಾಯಿನಾರ ಕೊಡಂಗಿರ್ಬೇಕು. ಯಾರು ಕಷ್ಟ ಅಂತ ಬಂದರೆ ಐನೂರು ರೂಪಾಯಿ ಕೊಡ್ತೀವಿ ಬಾ ನನಗೆ, ನೀನೆಲ್ಲೂ ನಿಂತ್ಕೊಳಂಗೆ ಆಗಬಾರ್ದು, ದುಡಿಬೇಕು ಅದಕ್ಕೆ ಅಂತ ದುಡಿಯುವಂಥ ಶಕ್ತಿ ಬರಲಿ. ನೀನು ಸ್ವಂತವಾಗಿ ನೀನು ದುಡಿದಿದ್ದನ್ನು ನಾಲ್ಕು ಜನಕ್ಕೆ ಕೊಡುವಂಥ ಶಕ್ತಿ ಭಗವಂತ ಕೊಡಲಿ. ನೀವೆಲ್ಲರೂ ಕೂಡ ಒಂದು ಒಳ್ಳೆ ಸ್ಥಿತಿ ಬನ್ನಿ. ನಿಮ್ಮ ತಂದೆ ತಾಯಿಗಳಿಗೆ ಪ್ರೌಡ್ ಅನ್ಸ್ಬೇಕು, ನನ್ನ ಮಗ ನನ್ನ ಮಗಳು ಇಂಥದ್ದಾಗಿದ್ದಾರೆ ಅಂತ. ಯಾವ್ದ್ರಿಂದ ಪ್ರೌಡ್ ಅನ್ಸುತ್ತೆ ಗೊತ್ತಾ? ಬೇರೆ ಇನ್ಯಾವುದರಿಂದ ಪ್ರೌಡ್ ಅನ್ಸಲ್ಲ. ಒಂದು ಕೆಲಸ ತಗೊಂಡು ನಾಲ್ಕು ಜನಕ್ಕೆ ನೀವು ಹೆಲ್ಪ್ ಆಗ್ತಾ ಇದೆಯಾ, ನಾಲ್ಕೇ ಜನಕ್ಕೆ ಸಾಕು, ನಾಲ್ಕು ಲಕ್ಷ ಜನಕ್ಕೆ ಬೇಡ, ನೀನು ನಾಲ್ಕೇ ನಾಲ್ಕು ಜನಕ್ಕೆ. ನಿನ್ನ ಮಗಳು ಸಿಕ್ಕಿದ್ಲಮ್ಮ, ಒಂದು ಕೆಲಸದಾಗಿದ್ದಾಳೆ, ಇಂಥ ಇಂಥ ಆಫೀಸ್ಗೆ ಹೋಗಿದ್ದೆ, ನಿನ್ನ ಮಗಳು ಸಿಕ್ಕಿದ್ಲು ಅಂತ ಅಂದ್ರೆ ಸಾಕು, ನಿನ್ನ ಮಗಳು ಸಿಕ್ಕಿದ್ದು ಇಂಥ ಕೆಲಸಕ್ಕೆ ಇದಾಗಿದೆ, ಒಳ್ಳೆ ಚೆನ್ನಾಗಿದ್ದಾಳೆ ಅಂದ್ರೆ ಸಾಕದು. ಅದಕ್ಕೆ ನಾನು ಇನ್ನೇನು ಬೇಕಾಗಿಲ್ಲ ನಿನ್ನ ತಂದೆ ತಾಯಿಗೆ. ಹಂಗಾಗ್ಲಿ ನಿನ್ನ ಮಗ ಸಿಕ್ಕಿದ್ದ, ಒಂದು ಅಪಾಯಿಂಟ್ ಆಗಿದ್ದಾನೆ, ಬನ್ನಿ ಕಾಫಿ ಕುಡಿಸಿ ಅಂತ, ಕಾಫಿ ಕುಡಿಸ್ತೀನಿ ಬನ್ನಿ ಅಂತ ಕರ್ಕೊಂಡೋಗಿದ್ದ, ಕಾಫಿ ಕುಡಿಸಿ ಕಳಿಸ್ತಾ ನನ್ನನ್ನು. ಆ ನೀವು ಆ ಕಾಫಿ ಅಥವಾ ತಿಂಡಿ ಕುಡಿಸುವಂಥ ಶಕ್ತಿ ನಿಮ್ಗೆಲ್ರಿಗೂ ಭಗವಂತ ಕೊಡಲಿ. ಅದು ಕೊಡಬೇಕು ಅಂತಂದರೆ ಓದಬೇಕು, ನೀವೆಲ್ಲ ಓದಿ ಸೆಲೆಕ್ಟ್ ಆಗಿ, ಅರ್ಥ ಆಯ್ತಲ್ಲ? ಇನ್ನೂ ಒಂದು ತಿಂಗಳಿದೆ, ಒಂದು ಒಂದು ತಿಂಗಳ ಮೇಲಿದೆ, ಇದೆಲ್ಲ ಸ್ವಲ್ಪ ಶ್ರಮ ಪಟ್ಟರೆ ಗ್ಯಾರಂಟಿ ನೀವೆಲ್ಲರೂ ಸೆಲೆಕ್ಟ್ ಆಗ್ಬೋದು. ಕೂತ್ಕೊಂಡ್ರೆ ಎಲ್ಲರೂ ಸೆಲೆಕ್ಟ್ ಆಗಲಿ ಅಂತ ಆಶಿಸ್ತೀನಿ. ಅರ್ಥ ಆಯ್ತಲ್ಲ? Wish best of luck. ನೀವಿಂದಂಥ ಸಂಸ್ಕಾರ ಇಟ್ಕೊಂಡು ಒಳ್ಳೆಯ ರೀತಿಯಲ್ಲಿ ನೀವೆಲ್ಲ ಹಂಚ್ಕೊ ಬಾ ಇದನ್ನು ಶೇರ್ ಮಾಡ್ಕೊಂಡಿದ್ರೆ ನಾನೇ ತರಿಸಿವಿ ನಾನೇ ತರಿಸಿವಿ ಅದೆಲ್ಲ ಟೈಮ್ ಇಲ್ಲ ಅಂತ ಸುಮ್ಮನೆ ಅದು ಬೇಕಾದ್ರೆ ನಾನೇ ತರಿಸಿ ಇದು ಮಾಡ್ತಾ ಬರೀ. ಆಗಲಿ, ಒಳ್ಳೇದಾಗಲಿ. Wish best of luck. ನೀವೆಲ್ಲರೂ ಕೂಡ ಚೆನ್ನಾಗಿರಿ. ಹಾಂ, ಏನು ನೀವೆಲ್ಲ ಅದೇನು ದೊಡ್ಡ ದೊಡ್ಡ ಮಾತಾಡ್ದ, ಆದರೆ ನಂಗೆ ಅದೇನು ಇದಾಗ್ತಾ ಇಲ್ಲ. ಮೊದಲೆಲ್ಲ ಇದಾಗ್ತಾ ಬರುತ್ತೆ. ಈಗೇನಾಗಿದೆ ಅಂದರೆ ಅದೆಲ್ಲ ನನ್ನ ಧರ್ಮ, ನನ್ನ ನನ್ನ ನಂಬ್ಕೊಂಬಂದಿದ್ದೀರ ನೀವೆಲ್ಲ, ಎಲ್ಲೆಲ್ಲೋ ದೂರ ದೂರದಿಂದ ನಂಬ್ಕೊಂಬಂದಿದ್ದೀರ, ಅದು ನನ್ನ ರೆಸ್ಪಾನ್ಸಿಬಿಲಿಟಿ. ಅರ್ಥ ಆಯ್ತಲ್ಲ? ಅವ್ನು ಹೇಳ್ತಾ ಬಂದ, ಸಾರ್ ನಮ್ಗೆ ಇದು ಮಾಡ್ತಾರೆ ಅಂತ. It's my responsibility, ನಾನು ಮಾಡ್ಬೇಕು. ಇನ್ನೂ ತೃಪ್ತಿ ಇರಲ್ಲ ಎಷ್ಟೋ ಸಾರಿ. ನಾನು ಬೇರೆ ಕೆಲಸದ ಒತ್ತಡಗಳಲ್ಲಿ ಇನ್ನೂ ಹೆಚ್ಚು ಕೊಡಬೇಕಲ್ಲ ಅಂತ ಆಸೆ ಇರ್ತದೆ. ಬಟ್ ಬೇರೆ ಬೇರೆ ಕೆಲಸಗಳೆಲ್ಲ ಒತ್ಕೊಂಡಿದ್ದು ಮ್ಯಾಗ್ಝಿನ್ಸು ಅದು ಇದು ಇರೋದ್ರಿಂದ ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ. ಆದ್ರೆ ಆಸೆ ಇನ್ನೂ ನನ್ನನ್ನು ಎಲ್ಲಿಂದಲೂ ಹುಡ್ಕೊಂಬತ್ತಾನೆ. ಬೆಳಗಿನ ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತಾನೋ ಹೆಂಗತಿಯೋ, ಎಷ್ಟೊತ್ತಿಗೆ ಹೋಗಿ ಮಲಗ್ತಾನೋ, ಬಟ್ ಏನೋ ನಿರೀಕ್ಷೆ ಇಟ್ಕೊಂಬತ್ತಾನೆ. ನಿನಗೆ ಒಂಚೂರಾರ ಒಂದಿಷ್ಟು ಕೊಟ್ಟು ಕಳ್ಸೋಣ, ಒಂದು ದಿನ ಪ್ರತಿದಿನವೂ ಕೂಡ ಒಂದಷ್ಟು ಮಾಹಿತಿನಾರ ಹೊಸ ಸಿಕ್ಕಬೇಕು, ಅವನಿಗೆ ಸಿಕ್ಕಬೇಕು, ಒಂದಿಷ್ಟು ವಿಚಾರಗಳು ತಿಳ್ಕೊಬೇಕು ಅನ್ನೋ ಅಂತ ಆಸೆ. ಅದರಿಂದ ಅದನ್ನು ನಾವು ನೀವೆಲ್ಲ ಸೇರಿ ಇದು ಮಾಡ್ತಾ ಬರೋಣ. ಒಂದು ಒಂದು ಒಳ್ಳೆಯ ದಡ ಸೇರಿ ಅಂತ ಆಶಿಸ್ತೀನಿ. ಒಳ್ಳೊಳ್ಳೆ ಅಧಿಕಾರಿಗಳಾಗಿ ಇವಾಗ ಎರಡು ಸಾವಿರದ ಹದಿನೆಂಟನ್ನು ನಿನ್ನ ಜೀವನ ಪೂರ್ತಿ ಜ್ಞಾಪಿಸ್ಕೋಬೇಕು, ಹಂಗೆ ಹಂಗಾಗಲಿ ಅಂತ ಅಚೀವ್ಮೆಂಟನ್ನು ಮಾಡ್ತಾ ಬಾ. ಟೈಮ್ is there, ಇನ್ನೂ ಇದೆ, ಇವತ್ತಿಂದ ಎಚ್ಚೆತ್ಕೋಬೇಕು. ಇನ್ನು ಮುಂದಿದ್ದು ಅಳ್ದಿದ್ದು ಹಾಳಾಗೋಗ್ಲಿ, ನಿನ್ನೆ ಬೇಕಾಗಿಲ್ಲ ನಮ್ಗೆ, ಎರಡು ಸಾವಿರದ ಹದಿನೇಳು ಬೇಕಾಗಿಲ್ಲ, ಅದು ವಾಪಸ್ ಬರಲ್ಲ. ಹದಿನೆಂಟಲ್ಲೇ ಪ್ಲ್ಯಾನ್ ಮಾಡ್ಕೊಳ್ಳಿ. ಪ್ಲ್ಯಾನ್ ಮಾಡಿಕೊಂಡು ಸ್ಮಾರ್ಟಾಗಿ ಓದ್ಕೊಂಡೋಗಿ, ಗ್ಯಾರಂಟಿ ಸಕ್ಸಸ್ ಆಗ್ತೀರಾ. ಅರ್ಥ ಆಯ್ತಲ್ಲ? ಅದಕ್ಕೆ ಬೇಕಾದಷ್ಟು ಕೊಡುವಂಥ ಗಿರೀಶ್ ಸರ್ ಇದ್ದಾರೆ, ಅವ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಈ ವರ್ಷ. ಅರ್ಥ ಆಯ್ತಲ್ಲ? ಅವರು ಚೆನ್ನಾಗಿರಲಿ, ಬಸವರಾಜ್ ಸಾರು ಅವ್ರ ಕುಟುಂಬನೂ ಕೂಡ ಚೆನ್ನಾಗಿರಲಿ. ಏನೋ ಒಂದು ವೆಲ್ಲಿಂಗ್ ಇದೆ, ಮಕ್ಳಿಗೆ ಏನೋ ಹೇಳಬೇಕು ಅನ್ನೋ ಅಂತ ಆಸೆ ಇದೆ, ಆ ಕನ್ಸರ್ನ್ ಇರ್ತದಲ್ಲ, ಅದೆಲ್ಲೋ ತಗೊಂಡೋಗುತ್ತೆ. ಅದು ಭಾಳ ಅವರಲ್ಲಿ ಕೂಡ ಇದೆ. ಗಿರೀಶ್ ಸರ್ ಕೂಡ ಅದಕ್ಕಾಗಿ ನಿಮ್ಮ ಜೊತೆಯಲ್ಲಿ ಸ್ಪೆಂಡ್ ಮಾಡ್ತಾ ಬರ್ತಾರೆ. ಈ ತಿಂಗಳೆಲ್ಲ ನಿಮ್ಮ ಜೊತೆ ಸ್ಪೆಂಡ್ ಮಾಡೋದ್ರಿಂದ ಅವರು ಕೂಡ ಭಗವಂತ ಆರೋಗ್ಯ ಎಲ್ಲ ಕೊಡಲಿ ಅಂತ ಅವ್ರಿಗೂ ಕೂಡ ಆಶಿಸ್ತೀನಿ. ನೀವು ನಿಮ್ಮ ಕುಟುಂಬ ಎಲ್ಲ ಚೆನ್ನಾಗಿರಲಿ. ನೀವು ನಿಮ್ಮ ಕುಟುಂಬ, ನೀನು ಚೆನ್ನಾಗಿದ್ರೆ ಸಾಕು, ನಿನ್ನ ಕುಟುಂಬ ಎಲ್ಲಿ ಬೇಕಾದ್ರೂ ಕೊಂಡೊಯ್ತಿ. ಮನ್ಸು ಮಾಡಿದ್ರೆ ಒಂದು ಹೆಣ್ಣು ಮಕ್ಕಳು ಇಡೀ ಕುಟುಂಬನ ನಿರ್ವಹಣೆ ಮಾಡುವಂಥ ಬೇಕಾದಷ್ಟು ಉದಾಹರಣೆಗಳು. ನನ್ನ ಮಗ ಕಣ ಮಗ ಕಣಪ್ಪ ಅಂತ ಹೇಳ್ತಿದ್ದಾರೆ ಎಷ್ಟೋ ಸಾರಿ. ನನ್ನ ಮಗ, ನನ್ನ ಮಗಳೆಲ್ಲ ಇದು ಮಗ ನಮ್ಮನ್ನು ಎಷ್ಟು ಚೆನ್ನಾಗಿ ಸಾಕ್ತಾ ಇದೆ ಗೊತ್ತಾ? ಹೆಣ್ಮಗು ಬಂದು ಹೇಳ್ತು, ಮೂರು ಲಕ್ಷ ರೂಪಾಯಿ ನನ್ನ ತಾಯಿ ನಮ್ಮ ತಾಯಿಯಂದ್ರಿಗೆ ಎಫ್ ಡಿ ಇಟ್ಬಿಟ್ಟೆ ಸರ್, ನನ್ನ ಸಂಬಳ ಬಂತು ಮೂರು ಲಕ್ಷ ರೂಪಾಯಿ ಎಫ್ ಡಿ ಇಟ್ಬಿಟ್ಟೆ, ಆರೋಗ್ಯಕ್ಕೆ ಇರಲಿ ಅಂತೇಳಿ. ನನಗೆ ಎಂತ ನಾವು ಮದುವೆ ಆದಮೇಲೆ ನಾವು ಅವ್ರು ನೋಡ್ಕೊತಿರುವ ಇಲ್ವೋ, ಅದಕ್ಕೆ ಮೂರು ಲಕ್ಷ ರೂಪಾಯಿ ಇಟ್ಟೆ ಅಂತ ಮನೇಲಿ ಬಂದು ಹೇಳ್ತು. ಮೂರು ಲಕ್ಷ ರೂಪಾಯಿ ನಿನ್ನ ಸಂಬಳ ಬಂತು ಇಟ್ಬಿಟ್ಟೆ ಅಂತ ಹೇಳ್ತು, ಇಟ್ಬಿಟ್ಟೆ ಅಂತ ಹೇಳ್ತು. ಹಾಗಾದ್ರೆ ನಾನು ಅಂದ್ಕೊಂಡೆ ಅದೊಂಥರ ಮಗ ಇದ್ದಂಗೆ. ಅದೆಲ್ಲ ಇಡುವಂಥದ್ದಾಗಲಿ. ನೀವು ನೀವು ಎಲ್ಲರನ್ನೂ ಕೂಡ ನಿಮ್ಮನ್ನು ನಿಮಗೆ ಫೋನ್ ಮಾಡೋಂಗಾಗಬೇಕು. ಅವ್ರು ನನಗೇನೋ ಬೇಕು ನಂಗೆ ಕೊಡಿಸು ಅಂತ, ಅಥವಾ ನನ್ನ ನೋಡ್ಕೊ ಅಂತೇಳಿ ಇದ್ದಂಗೆ ಆಗಬೇಕು. ನೀವು ಯಾರಿಗೂ ಫೋನ್ ಮಾಡೋಂಗೆ ಆಗಬಾರ್ದು, ನಿಮಗೆ ಫೋನ್ ಮಾಡೋಂಗೆ ಆಗ್ಬೇಕು ನಿಮ್ಗೆ. ಅರ್ಥ ಆಯ್ತಲ್ಲ? ಒಂದು ಫೋನ್ ಎತ್ತಿ ನನ್ನ ಮಗಳಿಗೆ ಮಾಡ್ತೀನಿ, ಮಗ ಮಾಡ್ತೀನಿ, ನಂಗೆ ಏನಾರು ಬೇಕಾದ್ರೆ ನಂಗೆ ಕೊಡಿಸ್ತಾರೆ ಅನ್ನೋ ಮಟ್ಟಕ್ಕೆ ಬೆಳೀಲಿ ಅಂತ ಭಗವಂತನಲ್ಲಿ ಆಶಿಸ್ತೀನಿ. Best of luck. Thank you, thank you for all.
ಸ್ನೇಹಿತರೆ, ನಾನು ಕನ್ನಡದಲ್ಲೇ ಮಾತಾಡ್ತೀನಿ, ರೈಟ್?
ಕನ್ನಡದಲ್ಲಿ.
ನಮ್ಮ ಮಾತೃಭಾಷೆ ನಮಗೆ ತುಂಬ ಗೌರವ. ನಾವು ಅಧ್ಯಯನ ಮಾಡಿರುವಂಥ ಭಾಷೆ ಬೇರೆ ಆದ್ರೂ ಕೂಡ ಕನ್ನಡಕ್ಕೆ ತುಂಬ ಗೌರವ ಇದೆ, ಅಭಿಮಾನ ಇದೆ ನಾವು ಕನ್ನಡಿಗರು ಅಂತ ಹೇಳ್ಕೊಳ್ಳೋದಕ್ಕೆ. ಈ ದಿನ ಸಂಜೆ ಈ ಹೊಸ ವರ್ಷದ ಒಂದು ಶುಭ ಸಮಾರಂಭದಲ್ಲಿ ಎಲ್ಲ ಒಂದು ಸ್ಪರ್ಧಾತ್ಮಕ ಜಗತ್ತಿಗೆ ಏನು ಬಂದಿದ್ದೀರ ನಿಮಗೆಲ್ಲ ನಿಮಗೆಲ್ಲ ಭಗವಂತ ಆಯು ಆ- ಆ- ಆ ನಿಮ್ಮ ಆಯು ಆಗಲಿ, ಐಶ್ವರ್ಯವಾಗಲಿ, ಒಳ್ಳೆ ಒಳ್ಳೆ ಕೆಲಸಗಳು ನಿಮಗೆ ಬರಲಿ, ಒಳ್ಳೆ ಒಳ್ಳೆ ಗುರುಗಳು ಸಿಗಲಿ, ನಿಮಗೆ ಒಳ್ಳೆ ಒಂದು ಆ, ಸಾತ್ವಿಕ ಗುಣಗಳು ಆ ಭಗವಂತ ನಿಮ್ಮಲ್ಲಿ ಕೊಡಲಿ. ನೀವು ಏನು ಹಲವಾರು ಸ್ಪರ್ಧಾತ್ಮಕ ಈ ಪರೀಕ್ಷೆಗಳಿಗೆ ನೀವೇನು ಬಂದು ಬರೀತಾ ಇದ್ದೀರಾ, ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳುವಂಥ ಆ ಒಂದು ಶಕ್ತಿನ ಶಾರದೆ ನಿಮಗೆಲ್ಲ ಕರುಣಿಸ್ಲಿ, ನಿಮ್ಮ ಬಾಳೆಲ್ಲ ಒಳ್ಳೇದಾಗ್ಲಿ. ಈಗ ಸ್ವಲ್ಪ ಇಂಗ್ಲೀಷ್ ವಿಷಯ ಇರೋದ್ರಿಂದ ಒಂದೆರಡು ಮಾತು ಮಾತಾಡಲೇಬೇಕಾಗುತ್ತೆ. ಈ ಅವಕಾಶ ನಮಗೆ ಸದಾವಕಾಶ ಅಂತ. ಇಲ್ಲಿ ಎಫ್ ಡಿ ಎಸ್ ಡಿ ಗೆ ಇಂಗ್ಲೀಷ್ ಇಲ್ಲ ಅಂದ್ರೂ ಕೂಡ ನಾನು ಇಂಟ್ರೊಡಕ್ಟರಿ ಪಾರ್ಟ್ ಏನು ಪರಿಚಯ ಪಾಠ ಇತ್ತು ಅದನ್ನ ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತಾ ಇದ್ದೆ. ನಮಗೆ ಭವಿಷ್ಯದಲ್ಲಿ ಅಥವಾ ಈ ವರ್ತಮಾನದಲ್ಲಿ ಮುಂದೆ ನಮ್ಮ ಮಕ್ಕಳಿಗೋಸ್ಕರ ಆದರೂ ಇಂಗ್ಲೀಷು ಬೇಕೇ ಬೇಕು ಅಂತ ಹೇಳ್ತಾ ಇದ್ದೆ. ನಾವು ಯಾವುದೋ ಒಂದು ಎಫ್ ಡಿ ಎನೋ ಎಸ್ ಡಿ ಏನೋ ಅಥವಾ ಒಂದು ಬ್ಯಾಂಕಿಂಗ್ ಎಕ್ಸಾಮ್ನ ಯಾವುದೋ ಒಂದು ಶೂಟ್ ಮಾಡ್ತೀರಾ, ಆ ಜಾಬ್ ಸಿಗುತ್ತೆ. ಮುಂದುವರಿತಾ ವರಿತಾ ಹೋದಂಗೆಲ್ಲ ಕಾಲಮಾನ ಬದಲಾಗ್ತಾ ಹೋಗುತ್ತೆ. ಆ ಕಾಲಮಾನ ತಕ್ಕನಾಗೆ ನಾವು ಈ ಜನರೇಷನ್ ಗ್ಯಾಪ್ ಅಂತ ಏನ್ ಹೇಳ್ತೇವಲ್ವಾ, ನಾನು ಸ್ಕೂಲ್ ಡೇಸಲ್ಲಿ ಇರುವಾಗ ನಮ್ಮ ಗುರುಗಳು ಹೇಳಿರುವಂತ ಆ ಒಂದು ಮಾತು ಇನ್ನೂ ಜ್ಞಾಪಕ ಇದೆ. ಹನ್ನೆರಡು ವರ್ಷಕ್ಕೊಂದ್ಸರಿ ಹನ್ನೆರಡು ವರ್ಷಕ್ಕೊಂದ್ಸರಿ ಆ ಜನರೇಷನ್ ಗ್ಯಾಪು ಇರ್ತಾ ಇತ್ತು ಅಂತ. ನಾನು ಕಂಡಂತ ನನ್ನ ಈ ಒಂದು ಈ ಉಪನ್ಯಾಸ ಒಂದು ಕಾಲೇಜ್ಗಳಲ್ಲಿ ಮಾಡೋದಾಗ್ಲಿ, ಸ್ಪರ್ಧಾ ವೇದಿಕೆಯಲ್ಲೆಲ್ಲ ನೋಡ್ತಾ ಹೋದಾಗ ನನಗೆ ಕಂಡಿದ್ದು ಆರು ವರ್ಷಕ್ಕೊಂದ್ಸಾರಿ ಇವಾಗ ಆ ಜನರೇಷನ್ ಗ್ಯಾಪ್ ಆಗ್ತಾ ಇದೆ ಅಂತ. ಲಾಸ್ಟ್ ತ್ರೀ ಇಯರ್ಸ್ ಬಿಫೋರ್ ನಾನು ಕಂಡಿದ್ದೇನೆಂದ್ರೆ ಎರಡು ವರ್ಷಕ್ಕೊಂದ್ಸರಿ ಜನರೇಷನ್ ಗ್ಯಾಪ್ ಆಗ್ತಾ ಇದೆ. ಹಾಗಾದ್ರೆ ನಾವು ಏನ್ ಮಾಡ್ಬೇಕು? ನಮ್ಮಲ್ಲಿ ಒಳ್ಳೆ ಸಂಸ್ಕಾರ ಇದೆ, ಒಳ್ಳೆ ಅಧ್ಯಯನ ಮಾಡಿದ್ದೀರಾ, ನಿಮ್ಮ ಹತ್ರ ಜ್ಞಾನ ಸರಸ್ವತಿ ಇದ್ದಾಳೆ. ಆದ್ರೆ ನಾವು ಈ ಜೀವನವನ್ನ ನಡೆಸುವಂತ ಒಂದು ವಿಧಾನದಲ್ಲಿ ಇಂಗ್ಲಿಷ್ ಒಂದು ಅವಿಭಾಜ್ಯ ಅಂಗ ಆಗಿದೆ ಅಂತ ನಾನಿವತ್ತು ಮನನ ಮಾಡುವಂತ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಹೇಗೆ ಇಂಗ್ಲಿಷು ಎಷ್ಟು ಮಹತ್ತರವಾಗಿದೆ, ಎಷ್ಟು ನಿಮಗೆ ನಮ್ಮ ಜೀವನ ಶೈಲಿಯನ್ನ ಬದಲಾವಣೆ ಮಾಡುವಂತ ಒಂದು ರೂಪಗೊಂಡಿದೆ ಅಂತಂದ್ರೆ ಸ್ನೇಹಿತರೆ, ಎರಡು ಮೂರು ವರ್ಷಕ್ಕೊಂದ್ಸರಿ ಜನರೇಷನ್ ಗ್ಯಾಪ್ ಆಗ್ತಾ ಇದೆ. ನಾನು ನನ್ನ ಮಗನನ್ನ ನೋಡಿದಾಗ, ನನ್ನ ಮಗಳನ್ನ ನೋಡಿದಾಗ, ಅವ್ರ ಬಿಹೇವಿಯರ್ ಎಲ್ಲ ನೋಡಿದಾಗ ನನಗೆ ಅನಿಸ್ತಾ ಇದೆ ಎರಡು ಮೂರು ವರ್ಷಕ್ಕೆ ಬಿಹೇವಿಯರ್ ಚೇಂಜ್ ಆಗ್ತಾ ಇದೆ ಅವರಲ್ಲಿ. ಅವರ ಎಕ್ಸ್ಪೆಕ್ಟೇಷನ್ ತುಂಬಾ ಇದೆ, ನಿರೀಕ್ಷೆಗಳು ತುಂಬಾ ಇದೆ. ನಾವು ವಯಸ್ಸಾದವರು, ನಾವೇನು ತಂದೆ ತಾಯಿ ಒಂದು ಸ್ಥಾನದಲ್ಲಿ ಇರ್ತೀವಿ, ಅವ್ರ ಜೊತೆಗೆ ಅಡ್ಜಸ್ಟ್ ಆಗ್ಬೇಕು ಅಂತಂದ್ರೆ ನಾವು ನಮ್ಮನ್ನ ಬದಲಾವಣೆ ಮಾಡ್ಬೇಕಾಗಿದೆ, ಮಕ್ಕಳನ್ನ ಬದಲು ಮಾಡಕ್ಕಾಗಲ್ಲ. ಎಲ್ಲಾ ತಂದೆ ತಾಯಿಗಳು ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ಕೊಡೋದ್ ಬಿಟ್ರೆ ಅವರ ಲೈಫ್ ಸ್ಟೈಲ್ನ, ಅವರ ಥಾಟ್ಸ್ಗಳನ್ನ, ಆಚಾರ ವಿಚಾರಗಳನ್ನ, ಅವರ ಕನಸನ್ನ ನಾವು ಬದಲು ಮಾಡುವಂತ ರೈಟ್ಸ್ ಅನ್ನ ಕೊಟ್ಟಿಲ್ಲ. ಹಲವಾರು ಕನ್ನಡದ ಕವನಗಳನ್ನು ಓದ್ತೀವಿ, ಹಲವಾರು ಇಂಗ್ಲೀಷು ಫ್ರೆಂಚ್ಗಳನ್ನೆಲ್ಲ ನೋಡಿದಾಗ, ಹಲವಾರು ಹಿಂದಿ ಕವನಗಳನ್ನ ನೋಡಿದಾಗ ಯಾವಾಗ್ಲೂ ಆ ಈ ಕವಿಗಳೇನಿದ್ದಾರಲ್ವಾ ಯಾವಾಗ್ಲೂ ಬರೆದಿಟ್ಬಿಟ್ಟಿದ್ದಾರೆ ಹೀಗೆಲ್ಲ ಆಗುತ್ತೆ ಅಂತ. ನಾವು ಲಿಟ್ರೇಚರ್ ಓದುವಾಗ ನನಗೆ ಆ ನೆನಪು ಬರುವಂಥದ್ದು. ಇವಾಗ ಈ ನೆರೆದಿರುವಂಥ ಎಲ್ಲಾ ಸ್ನೇಹಿತರಿಗೆ ನಾನು ಹೇಳೋ ಮಾತೇನಂತಂದ್ರೆ, ನೀವೊಂದು ಸ್ಪರ್ಧಾತ್ಮಕ ಜ ಜಗತ್ತಿಗೆ ಬಂದಿದ್ದೀರಾ, ಯಾವುದೋ ಒಂದು ಪರೀಕ್ಷೆನ ಪಾಸ್ ಆಗಬೇಕು, ಗೌರ್ಮೆಂಟ್ ಜಾಬ್ ತಗೋಬೇಕು, ತಗೊಳ್ತೀರಾ. ನಮ್ಮ ಗುರುಗಳ ನಮ್ಮೆಲ್ಲರ ಆಶಯ ತರ ನೀವು ಸೇವಾ ಮನೋಭಾವನೆಯಿಂದ ಇಡೀ ಒಂದು ಸಮಾಜಕ್ಕೆ ನಿಮ್ಮ ಸೇವೆಯನ್ನು ಸಲ್ಲಿಸ್ತೀರಾ. ಆದ್ರೆ ನಮ್ಮಲ್ಲಿ ಬೇಕಿರೋ ಬದಲಾವಣೆ ಅಂದ್ರೆ ಬರೀ ಇಂಗ್ಲಿಷ್ ಅಷ್ಟೇ ಅಲ್ಲ, ನಮ್ಮಲ್ಲಿರುವಂಥ ಮ್ಯಾನರಿಸಮು, ಸ್ಪೀಕಿಂಗ್ ಸ್ಟೈಲ್ ಆಯಿತು. ಮುಂದೆ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೋಸ್ಕರ ಆದರೂ ಇಂಗ್ಲೀಷನ್ನು ನಾವು ಕಲೀಲೇಬೇಕು. ಅದಕ್ಕೋಸ್ಕರ ಇಂಗ್ಲೀಷ್ ಬ್ಯಾಚ್, ನಿಮಗೆ ಇಂಗ್ಲೀಷ್ ಕ್ಲಾಸೇ ಇಲ್ಲ ಅಂದ್ರೂ ಕೂಡ ನಮ್ಮ ಗುರುಗಳು ಮೊನ್ನೆ ಪ್ರತಿ ಸರಿ ನನ್ನ first batch last year last ನಿಮ್ ನೀವು ಬರೋಕ್ಕಿಂತ ಮುಂಚೆ ಒಂದು F D S D A ಮಾಡಿದೆ. ನನಗೆ ದೇವರಾಜ್ ಅವ್ರು ಕಾಲ್ ಮಾಡಿದ್ರು, ತುಂಬಾ ಆತ್ಮೀಯ ಸ್ನೇಹಿತ ಅಂತಾನೆ ಹೇಳ್ಬೋದು ನಮಗೆ. ಆಮೇಲೆ ಈ ಸ್ಪರ್ಧಾ ವಿಜೇತಾದ ಒಬ್ಬ ಕುಟುಂಬ ಅಂತಾನೆ ನಾವು ತಿಳ್ಕೊಂಡಿದ್ದೀವಿ, ಎಲ್ಲಾ ಗುರುಗಳು ಹಾಗೆ ಇದ್ದೀವಿ. ಅವ್ರು ಕಾಲ್ ಮಾಡಿದ್ರು, ಸರ್ ನಮ್ಮ ಗುರುಗಳು ಹೇಳಿದ್ದಾರೆ F D S D A batch ಇದೆ, ನೀವು ಅವ್ರಿಗೆ ಇಂಗ್ಲೀಷ್ ಮಾಡಬೇಕು ಅಂತ. ನಾನು ಒಂದೇ ಮಾತು ಕೇಳಿದೆ, ಇಂಗ್ಲೀಷ್ ಮೀಡಿಯಂ ಯಾರು ಇದ್ದಾರಾ? ಇಲ್ಲ ಸರ್ ಅಂತಂದ್ರು. ನಾನು ಸ್ವಲ್ಪ ನಂಗೆ ಸ್ವಲ್ಪ ಗೊಂದಲ ಆಯಿತು. ಆದರೂ ಕ್ಲಾಸಿಗೆ ಬಂದೆ, ಎಲ್ರಿಗೂ ಕೇಳಿದೆ, ನಾವೆಲ್ಲರ ಕನ್ನಡ ಮೀಡಿಯಮ್ಮೇ ಅಂತಂದ್ರು. ನನಗೆ ಸ್ವಲ್ಪ I was literally bit ಏನಂದ್ರೆ, ಹೇಗಪ್ಪ ಏನು ಇಂಗ್ಲೀಷ್ ಮಾಡೋದು ಅಂತ ಒಂದು ಎರಡು ನಿಮಿಷ ಮಾತಾಡಿದೆ. ಸಡನ್ ಆಗಿ ನನಗಲ್ಲಿ ಪರಿವರ್ತನೆ ಕಾಣ್ತು. ಈ ರೀತಿ ಇಂಗ್ಲೀಷ್ ಅದರ ಮಹತ್ವ ಏನಿದೆ, ಫ್ಯೂಚರ್ ನಮ್ಮ ಮಕ್ಕಳಿಗೋಸ್ಕರ ನಾವು ಎಷ್ಟು ಇಂಗ್ಲೀಷ್ನ ಕಲೀಲೇಬೇಕಾ, ಇದು ನಮಗೆ ಅವಿಭಾಜ್ಯ ಅಂಗ ಆಗಿದೆ ಅಂತ ಹೀಗೆಲ್ಲ ಹೇಳಿ ಕ್ಲಾಸ್ ಮಾಡಿದಾಗ ಅವ್ರಿಗೆ ಇಂಗ್ಲೀಷ್ ಕ್ಲಾಸ್ ಇಲ್ಲ ಅಂದ್ರೂ ಕೂಡ ಅವರ ಕಾಂಪಿಟೇಷನ್ ಒಂದು ಸ್ಪರ್ಧೆ ಏನು ಮಾಡಿದ್ರಲ್ವಾ, ಒಂದು ಚಾರ್ಟ್ನ ಕೊಟ್ಟಾಗ ಟೆನ್ಸಸ್ನ ಕನ್ನಡದಿಂದ ಇಂಗ್ಲೀಷ್, ಇಂಗ್ಲೀಷ್ ಕನ್ನಡಕ್ಕೆ ಪರಿವರ್ತನೆ ಮಾಡೋದಾಗ್ಲಿ, ಬೇರೆ ಬೇರೆ ಟಾಸ್ಕ್ಗಳನ್ನು ಕೊಟ್ಟಾಗ ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ರು. ನನಗೆ ನಿಜವಾಗ್ಲೂ ಅನ್ನಿಸ್ತು, ನಾನು ಸ್ಪರ್ಧಾತ್ಮಕ ಜಗತ್ತು ವಿಶೇಷವಾಗಿ ಈ ಸ್ಪರ್ಧಾ ವಿಜೇತ ಬಂದು ಪಾಠ ಮಾಡಿರೋದು ನನ್ನ ನಾನು ಧನ್ಯ ಅಂತ ಅನ್ಕೊಂಡೆ. ನಿಮಗೂ ಕೂಡ ಅದೇ ಮಾತು ಹೇಳೋದು, ನಿಮ್ಗೆ ಇಂಗ್ಲೀಷ್ ಇಲ್ಲ ಅಂದ್ರೂ ಕೂಡ ಅದನ್ನು ಕಲಿತ್ಕೊಳ್ಳಿ. ಫ್ಯೂಚರಲ್ಲಿ ಒಂದಲ್ಲ ಒಂದಿನ ಸರ್ ನೀವು ಯಾವಾಗೂ ನಮ್ಗೆ ಇಂಗ್ಲೀಷ್ ಇರಲಿಲ್ಲ, ಅದು ನಮ್ಮ ಗುರುಗಳು ಹೇಳಿದ್ರು ಅಂತ ಬಂದು ನೀವು ಅವರ ಮಾತಿಗೆ ಒಂದು ಕಿವಿಗೊಟ್ಟು ನೀವು ಅಧ್ಯಯನ ಮಾಡಿಸಿದ್ರಿ, ಸಾರಿ ನೀವು ನಮಗೆ ಆ ಶಿಕ್ಷಣವನ್ನ ಬೋಧಿಸಿದ್ರಿ, ನನಗೆಲ್ಲೋ ಯೂಸ್ ಆಗ್ತಿದೆ ಅಂತ ಖಂಡಿತ ನಿಮ್ಮಲ್ಲಿ ಆ ಮಾತು ಬಂದೇ ಬರುತ್ತೆ ಅನ್ನುವಂಥ ಒಂದು ಭರವಸೆ ನನ್ನಲ್ಲಿದೆ. ಯಾಕಂದ್ರೆ ಇಂಗ್ಲೀಷ್ ಜಗತ್ತನ್ನ ಅಲ್ಪ ಮಟ್ಟಿಗೆ ಒಂದು ಇಪ್ಪತ್ತೈದು ವರ್ಷದ ನನ್ನ ಸೇವೆಯಲ್ಲಿ ಇಂಗ್ಲೀಷ್ ಎಷ್ಟು ಮಹತ್ವವಾಗಿದೆ ಅನ್ನೋದನ್ನ ಕಂಡಿದ್ದೀನಿ. ದಯವಿಟ್ಟು ಎಲ್ಲದನ್ನ ಸೀರಿಯಸ್ ಆಗಿ ತಗೊಳ್ಳಿ, ಕಲಿತಾ ಹೋಗಿ. All the very best. ಈ ವರ್ಷ ನಿಮಗೆ ಎಲ್ಲ ರೀತಿಯಿಂದ ಶುಭದಾಯಕವಾಗಿರ್ಲಿ ಅಂತ ಭಗವಂತನ ಬೇಡ್ಕೊಂಡು.
ನಮ್ಮ ಒಂದು ಈ ಚಿಕ್ಕ ಕಾರ್ಯಕ್ರಮಕ್ಕೆ ಗುರುಗಳು ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇನ್ನು ವೈಯಕ್ತಿಕವಾಗಿ ನಾನು ಸರ್ಗೆ ಇನ್ನೊಂದು ಆಸೆಯನ್ನು ಮಾಡ್ತೇನೆ. ಈ ಒಂದು ಏನು ವಿಜೇತ ಅಕಾಡೆಮಿ ಇದೆಯಲ್ಲ, ಕೆಲ ಕೆಲವೇ ವಿದ್ಯಾರ್ಥಿಗಳಿಂದ ಆರಂಭವಾಗಿರ್ತಕ್ಕಂಥ ಅಕಾಡೆಮಿ ಇವತ್ತು ಕರ್ನಾಟಕ ರಾಜ್ಯ ತಿರುಗಿ ನೋಡುವಂಗೆ ಮಾಡಿದಾರ ಮಾಡಿದ್ದಾರೆ ಸುರೇಶ್ ಅವರು. ಮುಂದೊಂದು ದಿನ ಇಡೀ ರಾಜ್ಯ, ಇಡೀ ದೇಶವೇ ತಿರುಗಿ ನೋಡುವಂಥ ಸಂಸ್ಥೆಯಾಗಿ ಬೆಳೀಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಸೆ ಮಾಡ್ತೇನೆ. ಅದೇ ರೀತಿಯಾಗಿ ಸರ್ ನಾವು ಹೊಗಳಿ ಸರ್ ಯಾಕಂದ್ರೆ ಹೊಗಳಿಕೆ ಪ್ರಶಸ್ತಿ ಪುರಸ್ಕಾರ ಮೀರಿ ಬೆಳೆದಂಥವ್ರು, ಅವ್ರಿಗೆ ಹೊಗಳಿದ್ರೆ ಏನು ಹತ್ತಂಗಿಲ್ಲ ಸರ್. ಅದಕ್ಕಾಗಿ ಸರ್ ಸರ್ ಇವತ್ತು ಸರ್ ನಾನು ಇನ್ನೊಂದು ಆಸೆ, ಈ ಸಂಸ್ಥೆಯನ್ನು ಸರ್ ಹುಟ್ಟು ಹಾಕಿ ಎಷ್ಟು ದುಡ್ಡು ಸಂಪಾದನೆ ಮಾಡಿದಾರೋ, ಎಷ್ಟು ಕೋಟಿ ಸಂಪಾದನೆ ಮಾಡಿದಾರೋ ಗೊತ್ತಿಲ್ಲ, ಬಟ್ ಇವತ್ತು ಪ್ರತಿಯೊಬ್ಬರ ಮನೆಯ ಅಂಗಳದಲ್ಲಿ, ಮನದ ಅಂಗಳದಲ್ಲಿ ಮನೆ ಕಟ್ಟಿದಾರಲ್ಲ, ಅದು ಯಾವ ಕೋಟ್ಯಾಧೀಶನಿಗೂ ಸಾಧ್ಯ ಇಲ್ಲ ಅಂತ ಹೇಳಿ ಸಂದರ್ಭದಲ್ಲಿ ಹಾಗಾಗಿ ಮತ್ತೊಮ್ಮೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಆಸೆ ಮಾಡ್ತಾ ಕಾರ್ಯಕ್ರಮ ಮುಗಿಸ್ತೇನೆ.